ನಮಸ್ಕಾರ ಮಕ್ಕಳೇ, ಇದು ಗಣಿತ ಪ್ರಕಾಶ ಭಾಗ 1 6ನೇ ತರಗತಿ ಅಧ್ಯಾಯ 3 ಸಂಖ್ಯಾ ಆಟ. ಈ ಪಾಠದಲ್ಲಿ ಇದನ್ನು ನಾವು ನಿಮ್ಮ ಪುಸ್ತಕದ 55ನೇ ಪೇಜ್ನಲ್ಲಿರ್ತಕ್ಕಂಥ ಲೆಕ್ಕಾಚಾರ ಮಾಡಿ ಅನ್ನೋ ಲೆಕ್ಕಗಳನ್ನು ನಾವು ನೋಡೋಣ. ಒಂದನೇ ಪ್ರಶ್ನೆ ಓದೋಣ. ಮುಂದಿನ ಕೋಷ್ಟಕದಲ್ಲಿ ಸೂಪರ್ ಸೆಲ್ಗಳಿಗೆ ಬಣ್ಣ ತುಂಬಿ. ಸೂಪರ್ ಸೆಲ್ ಅಂದರೆ ಅಕ್ಕಪಕ್ಕದ ಒಂದು ಸಂಖ್ಯೆಗಳಿಗಿಂತ ಜಾಸ್ತಿ ಇರಬೇಕು, ಅದರ ಬೆಲೆ ಜಾಸ್ತಿ ಇರ್ತಕ್ಕಂಥ ಒಂದು ಬಾಕ್ಸೇ ಸೂಪರ್ ಸೆಲ್ ಆಗುತ್ತೆ. ಇದು 670 ಇದೆ, ಇದು 6828 ಇದೆ, ಹಂಗಾಗಿ ಇದು ಸೂಪರ್ ಸೆಲ್ ಆಗುತ್ತೆ. ಈ ಪಕ್ಕದ ಸೆಲ್ಗಿಂತ ಜಾಸ್ತಿ ಇದೆ. ಮತ್ತು 943 ಇದೆ, ಇದು 943, ಇದು 6828, ಇದು ಓಕೆ. ಇಲ್ಲಿ 9435 ಇದು 3780. 9000 ಜಾಸ್ತಿ, ಇದಕ್ಕಿಂತ ಇದು ಜಾಸ್ತಿ ಮತ್ತು ಇದಕ್ಕಿಂತ ಇದು ಜಾಸ್ತಿ. ಅಂದರೆ ಎರಡೂ ಸೆಲ್ಗಳಲ್ಲಿರ್ತಕ್ಕಂಥ ಸಂಖ್ಯೆಗಳಿಗಿಂತ ಜಾಸ್ತಿ ಇರಬೇಕು. ಇದು ಅಷ್ಟೇ 7308 ಇದೆ, ಇಲ್ಲಿ 3000 ಇದೆ, 3780 ಇದೆ. ಇದಕ್ಕಿಂತ ಇದು ಜಾಸ್ತಿ ಆಗುತ್ತೆ, ಆದರೆ ಇದು ಇದಕ್ಕಿಂತ ಕಡಿಮೆ ಆಯಿತು, ಹಂಗಾಗಿ ಈ ಸೆಲ್ಲು ಸೂಪರ್ ಸೆಲ್ ಆಗೋಲ್ಲ. ಮತ್ತು 3708 ಇವೆರಡಕ್ಕಿಂತ ಕಡಿಮೆ ಇದೆ. ಅದೇ 7308 3708ಕ್ಕಿಂತ ಜಾಸ್ತಿ ಇದೆ, ಆದರೆ 8000ಕ್ಕಿಂತ ಕಡಿಮೆ ಆಗಿರೋದ್ರಿಂದ ಇದು ಸೂಪರ್ ಸೆಲ್ ಆಗಲ್ಲ. ಅಂದರೆ ಎರಡೂ ಕಡೆ ಇರ್ತಕ್ಕಂಥ ಸಂಖ್ಯೆಗಳಿಗಿಂತ ಜಾಸ್ತಿ ಇರಬೇಕು. ಈಗ 8000 ಅಂತಕ್ಕಂಥದ್ದು 5000ಕ್ಕಿಂತ ಜಾಸ್ತಿ ಇದೆ, 7000ಕ್ಕಿಂತ ಜಾಸ್ತಿ ಇದೆ, ಇವೆರಡೂ ಸಂಖ್ಯೆಗಳಿಗಿಂತ ಜಾಸ್ತಿ ಇರೋದ್ರಿಂದ ಇದು ಸೂಪರ್ ಸೆಲ್ ಆಗುತ್ತೆ. ಹಂಗಾಗಿ ಇದಕ್ಕೆ ನಾವು ಬಣ್ಣ ತುಂಬಿದ್ದೀವಿ. ನೆಕ್ಸ್ಟ್ 52 ಅಂತಕ್ಕಂಥದ್ದು ಸಣ್ಣದ ಸಂಖ್ಯೆ, ಹಂಗಾಗಿ ಈ 52 ನಾವು ಬಣ್ಣ ತುಂಬಲ್ಲ. ಇದನ್ನು ಕೂಡ ನಾವು ಬಣ್ಣ ತುಂಬಲ್ಲ, ಯಾಕಂದರೆ ಈ ಕಡೆ ಸಣ್ಣದಿದೆ, ಆದರೆ ಈ ಕಡೆ ದೊಡ್ಡದಿದೆ. ಎರಡೂ ಕಡೆ ಸಣ್ಣದಿದ್ದರೆ ಇದು ಸೂಪರ್ ಸೆಲ್ ಆಗುತ್ತೆ. ನೆಕ್ಸ್ಟ್ ಎರಡನೇ ಒಂದು ಲೆಕ್ಕ ಓದೋಣ. ಈಗಾಗಲೇ ಬಣ್ಣ ಹಚ್ಚಿದ ಸೆಲ್ಗಳು ಸೂಪರ್ ಸೆಲ್ ಆಗುವಂತೆ ಮುಂದಿನ ಕೋಷ್ಟಕವನ್ನು ಕೇವಲ 4 ಅಂಕಿಯ ಸಂಖ್ಯೆಗಳಿಂದ ಭರ್ತಿ ಮಾಡಿ. ನಾನು ತುಂಬಿರ್ತಕ್ಕಂಥ ಸಂಖ್ಯೆಗಳೇ ತುಂಬಬೇಕಂತೇನಿಲ್ಲ. ನೀವು ಈ ಸೂಪರ್ ಸೆಲ್ಗಳು ಅವರಾಲೆ ಇದು ಬಣ್ಣ ಹಾಕಿದ್ದಾರೆ. ಅಲ್ಲಿ ಸೂಪರ್ ಸೆಲ್ ಬರೀಬೇಕಂದ್ರೆ ಇಲ್ಲಿ 5346ಕ್ಕಿಂತ ಜಾಸ್ತಿ ಇರ್ಬೇಕು. ಇಲ್ಲಿ ಇರ್ತಕ್ಕಂಥ ಸಂಖ್ಯೆಗಿಂತ ಇಲ್ಲಿ ಜಾಸ್ತಿ ಇರಬೇಕು. ಅಂದರೆ 5422 5346ಕ್ಕಿಂತ ಜಾಸ್ತಿ ಆಯಿತು. ಜೊತೆಗೆ ಇಲ್ಲೊಂದು ಸಂಖ್ಯೆ ಬರೀಬೇಕು, ಇದು ಎಂಥ ಸಂಖ್ಯೆ ಆಗಿರ್ಬೇಕು, ಇಲ್ಲೂ ಕೂಡ ಸೂಪರ್ ಸೆಲ್ ಇದೆ, ಹಾಗಾಗಿ ಇದಕ್ಕೂ ಈ ಸಂಖ್ಯೆಗಿಂತ ಸಣ್ಣದಿರಬೇಕು, ಈ ಸಂಖ್ಯೆಗಿಂತ ಸಣ್ಣದಿರಬೇಕು. ಹಾಗಾಗಿ 1163, 4 ಅಂಕಿ ಸಂಖ್ಯೆ 1000 ಬರೆದ್ರು ನಡೀತದೆ. ಜೊತೆಗೆ ಇಲ್ಲಿ ಮುಂದ್ಗಡೆಗೆ ಮತ್ತೆ ಇಲ್ಲಿ 9832 ಇದು ಸೂಪರ್ ಸೆಲ್ ಆಗಿದೆ. ಇದಕ್ಕಿಂತ ಸಣ್ಣ ಸಂಖ್ಯೆಯನ್ನು ನಾವು ಇಲ್ಲಿ ಬರೀಬೇಕಾಗುತ್ತೆ. ಅಂದರೆ ಇಲ್ಲಿ ಇದು ಮೊದಲೇ ಸಂಖ್ಯೆ ಇದು ಕೊಟ್ಟಿದ್ದಾರೆ, ಇದಕ್ಕಿಂತ ಜಾಸ್ತಿ ಸಂಖ್ಯೆಯನ್ನು ನಾವು ಎಷ್ಟು ಬೇಕಾದರೂ ಬರ್ಕೋಬೋದು. ಇದು ಸೂಪರ್ ಸೆಲ್ ಆಯಿತು. ಇನ್ನು ಉಳಿದವೆಲ್ಲ ಸೂಪರ್ ಸೆಲ್ ಆಗಬಾರ್ದು ಅಂದರೆ ಇಲ್ಲಿ ಇದಕ್ಕಿಂತ ಸಣ್ಣದು 1099 ಬರೆದ್ವಿ, ಇದಕ್ಕಿಂತ ದೊಡ್ಡದು ಬರೆದ್ವಿ, ದೊಡ್ಡದು ಬರೆದು ಇದಕ್ಕಿಂತ ಸಣ್ಣದು ಇಲ್ಲಿಗೆ ಬರೆದ್ರೆ ನಾವು ಮತ್ತೆ ಇದು ಸೂಪರ್ ಸೆಲ್ ಆಗುತ್ತೆ. ಈಗಾಗಲೇ ಅವ್ರು ಬಣ್ಣ ತುಂಬಿರೋದ್ರಿಂದ ನಾವು ಬೇರೆ ಸಂಖ್ಯೆಗಳನ್ನು ಇಲ್ಲಿ ತುಂಬಿದ್ವಿ. ಇಲ್ಲಿ 3491 9635ಕ್ಕಿಂತ ಸಣ್ಣದು, ಆದರೆ ಇದು ದೊಡ್ಡದಾಗಿರೋದ್ರಿಂದ ಇದು ಸೂಪರ್ ಸೆಲ್ ಆಯಿತು. ನಿಮಗೆ ಮೂರನೇ ಲೆಕ್ಕವನ್ನು ಓದೋಣ. 100 ಮತ್ತು 1000ದ ನಡುವಿನ ಸಂಖ್ಯೆಗಳನ್ನು ಪುನರಾವರ್ತಿಸದೆ ಬಳಸಿ ಹೆಚ್ಚಿನ ಸಂಖ್ಯೆಯ ಸೂಪರ್ ಸೆಲ್ಗಳನ್ನು ಪಡೆಯುವಂತೆ ಮುಂದಿನ ಕೋಷ್ಟಕವನ್ನು ಭರ್ತಿ ಮಾಡಿ. ಈಗ ಜಾಸ್ತಿ ಹೆಚ್ಚಿನ ಸಂಖ್ಯೆಯ ಸೂಪರ್ ಸೆಲ್ಗಳು ಬರಬೇಕಂದ್ರೆ ನಾವು ಲಾಸ್ಟಿಗಿರ್ತಕ್ಕಂಥ ಒಂದು ಸೆಲ್ಗಳನ್ನು ನಾವು ಹೆಚ್ಚು ದೊಡ್ಡ ಸಂಖ್ಯೆಗಳು ಇರೋಂಗೆ ಬರ್ಕೋಬೇಕು. ಈಗ ನೋಡಿರಿ, 990 1000ದ ಒಳಗೆ ಅಂತ ಹೇಳಿದಾನೆ, 999 ಬರೆದ್ವಿ, ಇಲ್ಲಿ 998 ಬರೆದ್ವಿ, ಇದಾದ ನಂತರ 911 ಬರೆದ್ವಿ, ಅದಾದ ನಂತರ 928, 925. ಇಲ್ಲಿ 928 ಇವೆರಡೂ ಸಂಖ್ಯೆಗಳಿಗಿಂತ ದೊಡ್ಡದಾಗಿರೋದ್ರಿಂದ ಇದು ಸೂಪರ್ ಸೆಲ್ ಆಯಿತು. ಮತ್ತು ಇಲ್ಲಿ 847, ಇಲ್ಲಿ 926, 926 ಇದು ಕಾಣಿಸ್ತಾ ಇಲ್ವಾ? ಕಾಣಿಸ್ತಾ ಇದೆ. 926 ಈ ಸಂಖ್ಯೆ ಇವೆರಡೂ ಸಂಖ್ಯೆಗಳಿಂತ ಜಾಸ್ತಿ ಆಯಿತು, ಹಂಗಾಗಿ ಇದು ಸೂಪರ್ ಸೆಲ್ ಆಯಿತು. ಮತ್ತು ಇವೆರಡೂ ಸಂಖ್ಯೆಗಳಿಂತ ಜಾಸ್ತಿ ಇಲ್ಲಿ ಬರಬೇಕು 892. ಅತಿ ಹೆಚ್ಚು ಸೂಪರ್ ಸೆಲ್ ಬರ್ಬೇಕಂದ್ರೆ 1, 2, 3, 4, 5 ಸಂಖ್ಯೆಗಳು ಬಂದಿದ್ದಾವೆ. ಒಂದು ಬಿಟ್ಟು ಒಂದು ಬರ್ತವೆ, ಒಂದ್ರ ಪಕ್ಕ ಒಂದು ಬರೋದಿಲ್ಲ. ಇಲ್ಲಿ ಮೇಲಿನ ಕೋಷ್ಟಕದಲ್ಲಿರುವ 9 ಸಂಖ್ಯೆಗಳಲ್ಲಿ ಎಷ್ಟು ಸೂಪರ್ ಸೆಲ್ಗಳಿವೆ? ಈ ಮೇಲಿನ ಕೋಷ್ಟಕದಲ್ಲಿ ಎಷ್ಟು ಸೂಪರ್ ಸೆಲ್ ಅದು? 1, 2, 3, 4, 5, 5 ಸೂಪರ್ ಸೆಲ್ಗಳು ಇದ್ದಾವೆ. ಈ ರೀತಿ ಐದನೇ ಲೆಕ್ಕವನ್ನು ನೋಡೋಣ. ಬೇರೆ ಬೇರೆ ಸಂಖ್ಯೆಯ ಸೆಲ್ಗಳಿಗೆ ಎಷ್ಟು ವಿಭಿನ್ನ ಸೂಪರ್ ಸೆಲ್ಗಳು ಸಾಧ್ಯ ಎಂಬುದನ್ನು ಕಂಡುಹಿಡಿಯಿರಿ. ಯಾವುದೇ ವಿನ್ಯಾಸವನ್ನು ಗಮನಿಸಿದರಾ? ಗರಿಷ್ಠ ಸಂಖ್ಯೆಯ ಸೂಪರ್ ಸೆಲ್ಗಳನ್ನು ಪಡೆಯಲು ಕೊಟ್ಟಿರುವ ಕೋಷ್ಟಕದಲ್ಲಿ ಸಂಖ್ಯೆಗಳನ್ನು ತುಂಬುವ ವಿಧಾನ ಯಾವುದು? ನಿಮ್ಮ ಈ ಕಾರ್ಯತಂತ್ರವನ್ನು ಅನ್ವೇಷಿಸಿ ಮತ್ತು ಹಂಚಿಕೊಳ್ಳಿ. ಈಗ ಇಲ್ಲಿ ನಾವು ಖಾಲಿ ಬಾಕ್ಸ್ ಕೊಟ್ಟಿದ್ದರು, ನಾವು ಸಂಖ್ಯೆಗಳನ್ನು ಬರೆದ್ವಿ. ಇಲ್ಲಿ 1 2 3 4 5 6 7 8 9 ಖಾಲಿ ಬಾಕ್ಸ್ ಕೊಟ್ಟಾಗ ನಮಗೆ 1 2 3 4 5 ಸೂಪರ್ ಸೆಲ್ಗಳು ದೊರೆತಿದ್ದಾವೆ. ಇನ್ನೂ ಹೆಚ್ಚಿಗೆ ಸೂಪರ್ ಸೆಲ್ಗಳು ದೊರೆಯೋದಕ್ಕೆ ಸಾಧ್ಯವಿಲ್ಲ. ಇದನ್ನು ಇನ್ನೂ ಕಡಿಮೆ ಆಗ್ಬೋದು, ಆದರೆ ಜಾಸ್ತಿ ಆಗೋಕ್ಕೆ ಸಾಧ್ಯವಿಲ್ಲ. ಹಾಗಾಗಿ 9ರಲ್ಲಿ 5 ಅಂದರೆ ಅರ್ಧ, 9ರಲ್ಲಿ ಅರ್ಧ 4.5 ಆಗುತ್ತೆ. ಅಂದರೆ ಅರ್ಧಕ್ಕಿಂತ ಜಾಸ್ತಿ ನಾವು ಸೂಪರ್ ಸೆಲ್ಗಳನ್ನು ಪಡಿಬೋದು. ಈಗ ಎಷ್ಟೆಷ್ಟು ಸೆಲ್ಗಳಿಗೆ ಎಷ್ಟೆಷ್ಟು ಇವು ಸೂಪರ್ ಸೆಲ್ಗಳು ದೊರೀತವೆ ಅಂತಕ್ಕಂಥದ್ದನ್ನು ನಾನಿಲ್ಲಿ ನಿಮಗೆ ಒಂದು ಕ್ಯಾಲ್ಕುಲೇಷನ್ ಹಾಕಿ ಕೊಟ್ಟಿದ್ದೀನಿ. ಏನಪ್ಪ ಅಂದರೆ 3 ಸೆಲ್ಗಳ ಕೋಷ್ಟಕಕ್ಕೆ ಗರಿಷ್ಠ 2 ಸೂಪರ್ ಸೆಲ್ಗಳು ಸಿಗ್ತವೆ. ಅಂದರೆ 3 ಬಾಕ್ಸ್ ಇದ್ದರೆ 2 ನಮಗೆ ಗರಿಷ್ಠವಾಗಿ ಸಿಗ್ತವೆ. 4 ಬಾಕ್ಸ್ ಇದ್ದರೆ ಅದರಲ್ಲಿ ಗರಿಷ್ಠ 2 ಬಾಕ್ಸ್ನಲ್ಲಿ ನಮಗೆ ಏನು ಸೂಪರ್ ಸೆಲ್ಗಳು ಸಿಗ್ತವೆ. 5 ಖಾಲಿ ಬಾಕ್ಸ್ ಇದ್ದರೆ ಅದರಲ್ಲಿ 3 ಸೂಪರ್ ಸೆಲ್ಗಳು, 6 ಖಾಲಿ ಬಾಕ್ಸ್ ಇದ್ದರೆ ಅದರಾಗೂ 3 ಸೂಪರ್ ಸೆಲ್ಗಳು, 7 ಖಾಲಿ ಬಾಕ್ಸ್ ಇದ್ದರೆ ಅದರಲ್ಲಿ 4 ಸೂಪರ್ ಸೆಲ್ಗಳು ಸಿಗ್ತವೆ. ಹೀಗೆ ಸೂಪರ್ ಸೆಲ್ಗಳ ಸಂಖ್ಯೆಯು ಒಟ್ಟು ಸೆಲ್ಗಳ ಅರ್ಧದಷ್ಟು ಅಥವಾ ಅರ್ಧಕ್ಕಿಂತ ಹೆಚ್ಚು ಇರಬಹುದು. ಅಂದರೆ ಗರಿಷ್ಠ ಹೇಳ್ತಾ ಇರೋದು, ಕನಿಷ್ಠ ಇನ್ನೂ ಕಮ್ಮಿ ಆಗಬಹುದು. ಗರಿಷ್ಠ ಸಂಖ್ಯೆಯ ಸೂಪರ್ ಸೆಲ್ಗಳನ್ನು ಪಡೆಯಲು ನಾವೇನು ಮಾಡಬೇಕು? ಕೊನೆಯಲ್ಲಿರುವ 2 ಸೆಲ್ಗಳಲ್ಲಿ ಸೂಪರ್ ಸೆಲ್ಗಳು ಇರುವಂತೆ ಸಂಖ್ಯೆಗಳನ್ನು ಬರೆದುಕೊಳ್ಬೇಕು. ಉದಾಹರಣೆಗೆ ನಿಮ್ಮ ಪುಸ್ತಕದಲ್ಲಿ ಮೂರನೇ ಲೆಕ್ಕಕ್ಕೆ ನಾವು ಲಾಸ್ಟ್ ಈ ಕಡೆ ಕೊನೆ ಈ ಕಡೆ ಕೊನೆ ನಾವು ಸೂಪರ್ ಸೆಲ್ ಮಾಡ್ಕೊಂಡ್ವಿ. ಹೆಂಗೆ ಮಾಡ್ಕೊಳ್ಳೋದು? ಈಗ 1000ದ ನಡುವಿನ ಅಂತ 100 ಮತ್ತು 1000ದ ನಡುವಿನ ಅಂದರೆ ಅತ್ಯಂತ ದೊಡ್ಡ ಸಂಖ್ಯೆ 999, 998, ಈ ದೊಡ್ಡ ದೊಡ್ಡ ಸಂಖ್ಯೆಗಳನ್ನು ಬರ್ಕೊಂಡ್ವಿ. ಇನ್ನು ಉಳಿದವು ಸಣ್ಣ ಸಂಖ್ಯೆಗಳಾಗ್ತವೆ. ಸಣ್ಣ ಸಂಖ್ಯೆಗಳು ಪಕ್ಕದಲ್ಲಿದ್ದರೆ ಇದು ದೊಡ್ಡ ಸಂಖ್ಯೆ, ಇವೆರಡು ಸೂಪರ್ ಸೆಲ್ಗಳು ಹಾಗೇ ಆಗ್ತವೆ. ಯಾಕಂದರೆ ಒಂದೇ ಒಂದು ಪಕ್ಕದಾಗೆ ಖಾಲಿ ಬಾಕ್ಸ್ ಇರೋದ್ರಿಂದ ಆ ಖಾಲಿ ಬಾಕ್ಸ್ನಲ್ಲಿ ಸಣ್ಣ ಸಂಖ್ಯೆ ಬರೆದು ಬಿಟ್ಟರೆ ಈ ದೊಡ್ಡ ಸಂಖ್ಯೆ ಸೂಪರ್ ಸೆಲ್ ಆಗಿಬಿಟ್ಟು ಒಟ್ಟು ನಮಗೆ 2 ಸೂಪರ್ ಸೆಲ್ ಸಿಕ್ಬಿಡ್ತಾವೆ. ಅದಾದ ನಂತರ ಮಧ್ಯದ ಸೆಲ್ಗಳಲ್ಲಿ ಸೂಪರ್ ಸೆಲ್ ಬರುವಂತೆ ವ್ಯವಸ್ಥೆ ಮಾಡಿಕೊಳ್ಬೇಕು. ಮಧ್ಯದ ಸೆಲ್ಗಳಲ್ಲಿ ಬರುವಂಗೆ ವ್ಯವಸ್ಥೆ ಹೆಂಗೆ ಮಾಡ್ಕೋಬೇಕು ನೋಡಿ. ಇಲ್ಲಿ ಎಷ್ಟು ಸಂಖ್ಯೆ ಬರೆದ್ವೋ ಅದಕ್ಕಿಂತ ಜಾಸ್ತಿ ಇರೋ ಸಂಖ್ಯೆನ ಇಲ್ಲಿ ಬರಿಬೇಕು.
ಇದಕ್ಕಿಂತ ಕಡಿಮೆ ಇರೋ ಸಂಖ್ಯೆನ ಪಕ್ಕದಾಗ ಬರಿಬೇಕು. ಅವಾಗ ಇದು ಸೂಪರ್ ಸೆಲ್ ಆಗುತ್ತೆ. ಎರಡೂ ಕಡೆ ಸಣ್ಣ ಸಂಖ್ಯೆ ಆಗಬೇಕು. ಇಲ್ಲೂ ಅಷ್ಟೇ, ಇಲ್ಲಿ 926 ಐತಂದರೆ ಇದಕ್ಕಿಂತ ಕಡಿಮೆ ಸಂಖ್ಯೆ ಇಲ್ಲೂ ಇರಬೇಕು, ಇಲ್ಲೂ ಇರಬೇಕು. ಆವಾಗ ನಮಗೆ ಅತಿ ಹೆಚ್ಚು ಸೂಪರ್ ಸೆಲ್ಗಳನ್ನು ಮಾಡ್ತಕ್ಕಂಥ ಅವಕಾಶ ಸಿಗುತ್ತೆ. ನೆಕ್ಸ್ಟು ಆರನೇ ಲೆಕ್ಕವನ್ನು ಓದೋಣ. ಯಾವುದೇ ಸಂಖ್ಯೆಗಳನ್ನು ಪುನರಾವರ್ತಿಸದೆ ಒಂದು ಸೂಪರ್ ಸೆಲ್ ಇಲ್ಲದಂತೆ ನೀವು ಸೂಪರ್ ಸೆಲ್ನ ಕೋಷ್ಟಕವನ್ನು ಭರ್ತಿ ಮಾಡಬಲ್ಲಿರಾ? ಹೌದು ಅಥವಾ ಇಲ್ಲ, ಏಕೆ ಅಂತ. ಅಂದರೆ ಯಾವುದೇ ಸಂಖ್ಯೆಯನ್ನು ಪುನರಾವರ್ತಿಸದೆ ಒಂದು ಸೂಪರ್ ಸೆಲ್ ಇಲ್ಲದಂತೆ ನೀವು ಸೂಪರ್ ಸೆಲ್ನ ಕೋಷ್ಟಕವನ್ನು ಭರ್ತಿ ಮಾಡಬಲ್ಲಿರಾ ಅಂತ. ಇಲ್ಲ, ಇಲ್ಲ. ಇಲ್ಲಿ ಟೆಸ್ಟ್ ಮಾಡಿದ್ವಿ, 5 ಬಾಕ್ಸ್ ಬರ್ಕೊಂಡ್ವಿ, ಇಲ್ಲಿ 580 ಬರ್ಕೊಂಡ್ವಿ. ಇದಕ್ಕಿಂತ ದೊಡ್ಡದು ಬರ್ದ್ವಿ, ಯಾಕಂದ್ರೆ ಇಲ್ಲಿ ಸೂಪರ್ ಸೆಲ್ ಆಗೋದು ಬೇಡ, ಒಂದು ಸೂಪರ್ ಸೆಲ್ ಬರಬಾರ್ದಲ್ಲ ನಮಗೆ. ಇನ್ನೂ 581 ಬರೆದ್ವಿ. ಈಗ ಇಲ್ಲಿ 581ಕ್ಕಿಂತ ಕಡಿಮೆ ಬರೆದ್ರೆ ಇದು ಸೂಪರ್ ಸೆಲ್ ಆಗಿಬಿಡುತ್ತೆ, ಅದಕ್ಕಾಗಿ ಜಾಸ್ತಿ ಬರೆದ್ವಿ 582. ತಿರ್ಗಿ 582ಕ್ಕಿಂತ ಇದು ಸಣ್ಣದೈತೆ, ಇದಕ್ಕಿಂತ ದೊಡ್ಡದು ಇಲ್ಲಿ ಬರಿಬೇಕು, 590 ಬರೆದ್ವಿ. 590ಕ್ಕಿಂತ ಇಲ್ಲಿ ಸಣ್ಣದು ಬರಿಬೇಕು, ಸಣ್ಣದು ಬರೆದ್ರೆ ಇದು ಸೂಪರ್ ಸೆಲ್ ಆಗಿಬಿಡ್ತತೆ, ಅದಕ್ಕೆ ದೊಡ್ಡದು ಬರೆದ್ವಿ. ಆದರೆ ಇಲ್ಲೇನಾಗ್ತಾ ಇದೆ, ಸೂಪರ್ ಸೆಲ್ ಆಗ್ತಾ ಇದೆ. ಇದು ಯಾವುದು? 591 ಸೂಪರ್ ಸೆಲ್ ಆಗ್ತಾ ಇದೆ. ಹಾಗಾಗಿ ನಮಗೆ ಇದು ಸೂಪರ್ ಸೆಲ್ ಆಯಿತು, ಹಾಗಾಗಿ ಬಣ್ಣ ಹಾಕಿದೆ. ಈಗ ನೋಡಿ, ಇದರಿಂದ ಏನು ತಿಳಿತು? ಇಲ್ಲ, ಒಂದು ಸೂಪರ್ ಸೆಲ್ ಇಲ್ಲದಂತೆ ನಾವು ಕೋಷ್ಟಕ ರಚನೆ ಮಾಡೋಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಕೆಲವು ಸೆಲ್ಗಳು ಸ್ವಾಭಾವಿಕವಾಗಿ ಅವುಗಳ ಎಲ್ಲ ಪಕ್ಕದ ಸೆಲ್ಗಳಿಗಿಂತ ದೊಡ್ಡದಾದ ಸಂಖ್ಯೆಗಳನ್ನು ಹೊಂದಿರುತ್ತವೆ. ಇದು ಸೂಪರ್ ಸೆಲ್ಗಳನ್ನು ಸೃಷ್ಟಿಸುತ್ತದೆ. ಈಗ ಇಲ್ಲಿ ನೋಡ್ರಿ, 9 ಬರೆದ್ವಿ ಲಾಸ್ಟಿಗೆ, ಅದಾದಮೇಲೆ 10 ಬರೆದ್ವಿ. ಇಲ್ಲಿ 9ಕ್ಕಿಂತ ಕಮ್ಮಿ ಇದ್ದಿದ್ದರೆ ಇಲ್ಲಿ ಸೂಪರ್ ಸೆಲ್ ಆಗೋದು, ಅದಕ್ಕೆ 10 ಬರೆದ್ವಿ. ನೆಕ್ಸ್ಟ್ ಸೆಲ್ಲು ನಾವು ಸಣ್ಣದು ಬರೆದ್ರೆ ಇಲ್ಲಿ ಸೂಪರ್ ಸೆಲ್ ಆಗುತ್ತೆ, ದೊಡ್ಡದು ಬರೆದ್ರೆ ಇಲ್ಲಿ ಸೂಪರ್ ಸೆಲ್ ಆಗುತ್ತೆ. ಒಟ್ಟು ಎಲ್ಲಾದರೂ ಒಂದು ಸೂಪರ್ ಸೆಲ್ ಆಗೇ ಆಗುತ್ತೆ. ಹಂಗಾಗಿ ಸೂಪರ್ ಸೆಲ್ ಇಲ್ದಂಗೆ ನಾವು ಕೋಷ್ಟಕವನ್ನು ರಚಿಸೋದಕ್ಕೆ ಸಾಧ್ಯವಿಲ್ಲ. ಒಂದು ಸೆಲ್ಲನ್ನು ಮುಂದಿನ ಸೆಲ್ಗಿಂತ ಕಡಿಮೆ ಮಾಡಿದರೂ ಆಚೆಯ ಸೆಲ್ಲನ್ನು ಕೂಡ ಸೂಪರ್ ಸೆಲ್ ಬಾರದ ಹಾಗೆ ಸರಿ ಹೊಂದಿಸಲು ಬರುವುದಿಲ್ಲ. ಈಗ ನೋಡಿರಿ, 4 ಬಾಕ್ಸ್ ಇರೋ ನೋಡಿದ್ವಿ, ಇಲ್ಲಿ 100 ಬರೆದ್ವಿ.
ಓಕೆನಾ? ಇಲ್ಲಿ 90 ಬರೆದ್ವಿ, ಹಾಗಾಗಿ ಇಲ್ಲಿ ಸೂಪರ್ ಸೆಲ್ ಫಾರ್ಮೇಷನ್ ಆಗಿಬಿಡ್ತು. ಓಕೆನಾ? ನೆಕ್ಸ್ಟ್ ಇಲ್ಲಿ 95 ಇದೆ, ಇಲ್ಲಿ 90 ಇದೆ, ಮತ್ತು ಇಲ್ಲಿ ಕಡಿಮೆ ಮಾಡಿದರೆ ಇಲ್ಲಿ ಸೂಪರ್ ಸೆಲ್ ಆಗಿಬಿಡುತ್ತೆ. ಅದಕ್ಕೆ ಇಲ್ಲಿ ಜಾಸ್ತಿ ಮಾಡಿದ್ವಿ, ಜಾಸ್ತಿ ಮಾಡಿದ್ಮೇಲೆ ಇಲ್ಲಿ ಸೂಪರ್ ಸೆಲ್ ಬಂದೇ ಬಿಡ್ತು. ಹಂಗಾಗಿ ನೋಡಿರಿ, ಇದ್ರ ಪಕ್ಕ ಸಣ್ಣದಿದೆ, ಹಂಗಾಗಿ ಇದು ಸೂಪರ್ ಸೆಲ್ ಆಯಿತು. ಸೂಪರ್ ಸೆಲ್ ಇಲ್ಲದೆ ನಾವು ಕೋಷ್ಟಕವನ್ನು ರಚಿಸಲು ಸಾಧ್ಯವಿಲ್ಲ. ಈಗ ಏಳನೇ ಪ್ರಶ್ನೆ, ಕೋಷ್ಟಕದಲ್ಲಿ ದೊಡ್ಡ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಯಾವಾಗಲೂ ಸೂಪರ್ ಸೆಲ್ ಆಗಿರುತ್ತದೆಯೇ? ಕೋಷ್ಟಕದಲ್ಲಿ ಅತಿ ಚಿಕ್ಕ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಒಂದು ಸೂಪರ್ ಸೆಲ್ ಆಗಬಹುದೇ? ಹೌದು ಅಥವಾ ಇಲ್ಲ, ಏಕೆ? ಈಗ ದೊಡ್ಡ ಸಂಖ್ಯೆ ಹೌದು ಅಂತ ಹೇಳ್ತೀವಿ. ಅಂದರೆ ಕೋಷ್ಟಕದಲ್ಲಿ ಅತಿ ದೊಡ್ಡ ಸಂಖ್ಯೆ ಹೊಂದಿರುವ ಸೆಲ್ಲು ಯಾವಾಗಲೂ ಸೂಪರ್ ಸೆಲ್ ಆಗಿರುತ್ತದೆ. ಹೆಂಗಂದರೆ ಈಗ ನೋಡ್ರಿ, 400 ಬರೆದ್ವಿ, 390 ಬರೆದ್ವಿ, 380 ಬರೆದ್ವಿ, 360. ಇದರಲ್ಲಿ ಅತಿ ದೊಡ್ಡದು ಯಾವುದು? 400. ಪಕ್ಕದಾಗೆ ಸಣ್ಣದಿರ್ತದೆ, ಯಾವುದೇ ಕಾರಣಕ್ಕೂ ಸಣ್ಣದಿರ್ತದೆ. ಹಾಗಾಗಿ ಇದು ಸೂಪರ್ ಸೆಲ್ ಆಯಿತು. ಇದೇ 400ನ್ನ ನಾನು ನಡುವೆ ಬರೆದೆ, ಆಮೇಲೆ ಅಕ್ಕಪಕ್ಕದಲ್ಲಿ ಅವೇ ಸಂಖ್ಯೆಗಳನ್ನು ಹಾಕಿದೆ. ಆದರೆ ಇವು ಕೂಡ ಅಲ್ಲ, ಇದು ಕೂಡ ಸೂಪರ್ ಸೆಲ್ ಆಯಿತು. ಇದು ಸೂಪರ್ ಸೆಲ್ ಅಲ್ಲ, ಇದು 400 ಸೂಪರ್ ಸೆಲ್ ಆಯಿತು. ಅಕ್ಕಪಕ್ಕದಲ್ಲಿ ಸಣ್ಣ ಸಂಖ್ಯೆಗಳದಾವೆ, ಹಂಗಾಗಿ ಇದು ಸೂಪರ್ ಸೆಲ್ ಆಯಿತು. ಹಾಗಾಗಿ ಇಲ್ಲೇನು ಆನ್ಸರ್? ಏಕೆಂದರೆ ದೊಡ್ಡ ಸಂಖ್ಯೆಯ ಅಕ್ಕಪಕ್ಕ ಚಿಕ್ಕ ಸಂಖ್ಯೆಗಳಿರ್ತವೆ, ಹಾಗಾಗಿ ಅದು ಸೂಪರ್ ಸೆಲ್ ಆಯಿತು. ನೆಕ್ಸ್ಟ್ ಅದರಲ್ಲೇ ಕ್ವಶನ್ ಏನು ಕೇಳಿದರು? ಕೋಷ್ಟಕದಲ್ಲಿ ಅತಿ ಚಿಕ್ಕ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಒಂದು ಸೂಪರ್ ಸೆಲ್ ಆಗಬಹುದೇ ಅಂತ ಕೇಳ್ತಾನೆ. ಇಲ್ಲ. ಏನು ಇಲ್ಲ. ಕೋಷ್ಟಕದಲ್ಲಿ ಅತಿ ಚಿಕ್ಕ ಸಂಖ್ಯೆ ಹೊಂದಿರುವ ಸೆಲ್ ಯಾವಾಗಲೂ ಒಂದು ಸೂಪರ್ ಸೆಲ್ ಆಗಲು ಸಾಧ್ಯವಿಲ್ಲ. ಇದನ್ನೇ ನಾವು ಲೆಕ್ಕ ಹಾಕೋಣ. ಇದರಲ್ಲಿ ಸಣ್ಣದು ಯಾವುದು? 360, ಪಕ್ಕದಾಗೆ ದೊಡ್ಡದಿರುತ್ತೆ. ಇದು ಎಲ್ಲದಕ್ಕಿಂತ ಸಣ್ಣದಾಗಿರೋದ್ರಿಂದ ಪಕ್ಕದಲ್ಲಿ ಇದಕ್ಕಿಂತ ಸಣ್ಣ ಸಂಖ್ಯೆ ಸಿಗೋದಿಲ್ಲ, ಹಾಗಾಗಿ ಇದು ಸೂಪರ್ ಸೆಲ್ ಆಗೋದಿಲ್ಲ. ಈಗ ಅದಕ್ಕೆ ಆನ್ಸರ್ ಕಾರಣ ಕೊಡೋದಾದರೆ, ಏಕೆಂದರೆ ಅತ್ಯಂತ ಚಿಕ್ಕ ಸಂಖ್ಯೆ ಆದುದರಿಂದ ಅದು ಅಕ್ಕಪಕ್ಕದ ಸೆಲ್ಗಳಲ್ಲಿನ ಸಂಖ್ಯೆಗಳಿಗಿಂತ ಚಿಕ್ಕದಾಗಿರುತ್ತದೆ ಅಂತ. ನೆಕ್ಸ್ಟ್ ಎಂಟನೇ ಪ್ರಶ್ನೆಗೆ ಹೋಗೋಣ.
ಎಂಟನೇ ಪ್ರಶ್ನೆ, ಎರಡನೇ ಅತಿ ದೊಡ್ಡ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಒಂದು ಸೂಪರ್ ಸೆಲ್ ಆಗದಿರುವಂತೆ ಒಂದು ಕೋಷ್ಟಕವನ್ನು ಭರ್ತಿ ಮಾಡಿ. ಈಗ ಒಂದು 5 ಸಂಖ್ಯೆಗಳನ್ನು ಬರ್ಕೊಂಡ್ವಿ, 100, 200, 300, 400, 500. ಇದರಲ್ಲಿ ಒಂದನೇ ಅತಿ ದೊಡ್ಡ ಸಂಖ್ಯೆ 500, ಎರಡನೇ ಅತಿ ದೊಡ್ಡ ಸಂಖ್ಯೆ 400. ಇದು 400 ಹೊಂದಿರುವ ಸೆಲ್ಲು ಸೂಪರ್ ಸೆಲ್ ಆಗಬಾರ್ದು. ಹಂಗೆ ನಾವು ಮಾಡ್ರಿ ಅಂತ ಹೇಳಿದರೆ 400ನ್ನ ನಾವು ಲಾಸ್ಟಿಗೆ ಬರೆದ್ವಿ, 500ನ್ನ ಪಕ್ಕದಾಗ ಬರೆದ್ವಿ. ಇಲ್ಲಿ ಬೇರೆ ಸಂಖ್ಯೆಗಳನ್ನು ಬರೆದಿದ್ದರೆ ಅಂದರೆ 400ಕ್ಕಿಂತ ಸಣ್ಣವಾಗವು, ಆವಾಗ ಇದು ಸೂಪರ್ ಸೆಲ್ ಆಗಿಬಿಡೋದು. ಆದರೆ ಈಗ 500 ಸೂಪರ್ ಸೆಲ್ ಆಗಿದೆ. ಅತಿ ದೊಡ್ಡ ಸಂಖ್ಯೆ ಸೂಪರ್ ಸೆಲ್ ಆಗೇ ಆಗುತ್ತೆ. ಹಂಗಾಗಿ ಮೊದಲನೇ ಅತಿ ದೊಡ್ಡ ಸಂಖ್ಯೆ ಸೂಪರ್ ಸೆಲ್, ಎರಡನೇ ಅತಿ ದೊಡ್ಡ ಸಂಖ್ಯೆ ಸೂಪರ್ ಸೆಲ್ ಆಗ್ಬೋದು ಅಥವಾ ಆಗದೇ ಇರಬಹುದು. ನೋಡಿರಿ, 100, 200, 300 ಇದೆ, ಇಲ್ಲಿ ಜಾಸ್ತಿ ಇದೆ, ಹಂಗಾಗಿ ಇದು ಸೂಪರ್ ಸೆಲ್. ಇದು ಕೂಡ ಸೂಪರ್ ಸೆಲ್, ಇಲ್ಲಿ ಬಣ್ಣ ತುಂಬೋದು. ಈಗ ಇನ್ನೊಂದು ಉದಾಹರಣೆ ಕೆಳಗಡೆ ಇದೆ, ಇನ್ನೊಂದು ಉದಾಹರಣೆ ಇದೆ. 100 ಇದೆ, 90, 100 ಇದೆ, 90 ಇದೆ, 80 ಇದೆ. ಎರಡನೇ ಅತಿ ದೊಡ್ಡ ಸಂಖ್ಯೆ 90 ಆಯಿತು. ಈಗ 90 ನಮಗೆ ಸೂಪರ್ ಸೆಲ್ ಆಗಬಾರ್ದು. ಆವಾಗ ನಾವು 100 ಬರೆದ್ವಿ, 90 ಬರೆದ್ವಿ, ಇಲ್ಲಿ ಪಕ್ಕದಾಗೆ 80 ಬರೆದ್ವಿ. ಈಗ 90 ತಗೊಂಡೋಗಿ ಇಲ್ಲಾಗಲಿ ಇಲ್ಲೇ ಆಗಲಿ ಬರೆದು 80 ಇಲ್ಲಿ ಬರೆದಿದ್ದರೆ ಅದು ಸೂಪರ್ ಸೆಲ್ ಆಗಿಬಿಡೋದು. ಹಾಗಾಗಿ ಈಗ ನಾವು 90 ಸೂಪರ್ ಸೆಲ್ ಅಲ್ಲ, ಈಗ 100 ಮಾತ್ರ ಸೂಪರ್ ಸೆಲ್ಲು. ನೋಡಿರಿ, ಅತಿ ದೊಡ್ಡ ಸಂಖ್ಯೆ ಯಾವಾಗಲೂ ಸೂಪರ್ ಸೆಲ್ ಆಗಿರುತ್ತೆ ಅನ್ನೋದನ್ನು ನೆನಪಿನಲ್ಲಿ ಇಟ್ಕೊಳ್ರಿ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆಗೆ ಹೋಗೋಣ. ಒಂಬತ್ತನೇ ಪ್ರಶ್ನೆ ಏನು ಹೇಳ್ತತೆ? ಎರಡನೇ ಅತಿ ದೊಡ್ಡ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಒಂದು ಸೂಪರ್ ಸೆಲ್ ಆಗಿರದಂತೆ, ಆದರೆ ಎರಡನೇ ಚಿಕ್ಕ ಸಂಖ್ಯೆಯು ಸೂಪರ್ ಸೆಲ್ ಆಗಿರುವಂತೆ ಒಂದು ಕೋಷ್ಟಕವನ್ನು ಭರ್ತಿ ಮಾಡಿ, ಇದು ಸಾಧ್ಯವೇ ಅಂತ. ಈಗ ಇಲ್ಲಿ ನೋಡ್ರಿ, ಒಂದು ಕೋಷ್ಟಕ ಹಾಕಿದ್ವಿ. 1, 2, 3, 4, 5, 6, 7, 8 ಸಂಖ್ಯೆಗಳಿರ್ತಕ್ಕಂಥ ಕೋಷ್ಟಕ. ಇದರಲ್ಲಿ ಅತಿ ದೊಡ್ಡ ಸಂಖ್ಯೆ 800, ಎರಡನೇ ಅತಿ ದೊಡ್ಡ ಸಂಖ್ಯೆ 751. ಇದು ಸೂಪರ್ ಸೆಲ್ ಆಗದೇ ಇರೋ ಹಾಗೆ ಒಂದು ಕೋಷ್ಟಕ ಹಾಕ್ರಿ ಅಂತ ಹೇಳಿದ್ದಾರೆ. ಈಗ 800 ಸೂಪರ್ ಸೆಲ್ ಆಯಿತು, 800 ಇದು ಸೂಪರ್ ಸೆಲ್ ಆಯಿತು. 800 ಪಕ್ಕದಾಗೆ ದೊಡ್ಡದೈತೆ ಅಂದರೆ ಇಲ್ಲಿ 751 ಸೂಪರ್ ಸೆಲ್ ಅಲ್ಲ. ನೆಕ್ಸ್ಟು ಎರಡನೇ ಅತಿ ಚಿಕ್ಕ ಸಂಖ್ಯೆ 250, ಅಂದರೆ ಸಣ್ಣ ಸಂಖ್ಯೆ 200, ಅದಾದ ನಂತರ ದೊಡ್ಡದು ಅಂದರೆ 250 ಎರಡನೇ ಅತಿ ಚಿಕ್ಕ ಸಂಖ್ಯೆ ಇದು. ಅಂದರೆ ಮೊದಲನೇ ಅತಿ ಚಿಕ್ಕ ಸಂಖ್ಯೆ 200, ಅದನ್ನೇ 250ರ ಪಕ್ಕ 200 ಹಾಕಿದ್ವಿ, ಅಲ್ಲಿ ಇದು ಸೂಪರ್ ಸೆಲ್ ಆಗಿಬಿಡ್ತು. ಕೊನೆಗೆ ಹಾಕಿಬಿಟ್ರೆ ನಮಗೆ ಪಕ್ಕದಲ್ಲಿರ್ತಕ್ಕಂಥ ಒಂದೇ ಒಂದು ಸಂಖ್ಯೆ ಸಣ್ಣದಾಗಿಬಿಟ್ರೆ ಅದು ಸೂಪರ್ ಸೆಲ್ ಆಗುತ್ತೆ. ಈ ರೀತಿ ಅವರು ಹೇಳಿದಾಗೆ 9ನೇ ಕ್ವಶನಲ್ಲಿ ಎರಡನೇ ಅತಿ ದೊಡ್ಡ ಸಂಖ್ಯೆ ಸೂಪರ್ ಸೆಲ್ ಅಲ್ಲ ಅಂತ ನಾವು ಕೋಷ್ಟಕ ರೆಡಿ ಮಾಡಿದ್ವಿ. ಮತ್ತು ಎರಡನೇ ಅತಿ ಚಿಕ್ಕ ಸಂಖ್ಯೆ 250 ಸೂಪರ್ ಸೆಲ್ ಅಂತಂದೇಳಿ ನಾವು ಕೋಷ್ಟಕವನ್ನು ರೆಡಿ ಮಾಡಿದ್ವಿ. ಅವರು ಏನು ಕೇಳಿದ್ದಾರೆ ಅದು ಮಾಡಿದ್ವಿ. ಇದು ಸಾಧ್ಯವೇ ಅಂತ ಕೇಳಿದ್ದಾರೆ. ಹೌದು, ಇದು ಸಾಧ್ಯ, ಇದು ಸಾಧ್ಯ ಅಂತ. ನೆಕ್ಸ್ಟು 9ನೇ ಕ್ವಶನನ್ನು ಮುಂದಿನ ವಿಡಿಯೋದಲ್ಲಿ ಮಾಡೋಣ ಮಕ್ಕಳೇ. ಗುಡ್ ಲಕ್ ಮಕ್ಕಳೇ.